ನಾವು ವಿಶ್ವ ಏಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಂದು ಪ್ರಪ್ರಥಮವಾಗಿ ಈ ಒಂದು ವಿಶ್ವ ಏಡ್ಸ್ ಆರೋಗ್ಯ ದಿನಾಚರಣೆಯನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಡಿಸೆಂಬರ್ ಒಂದರಂದು ಪ್ರಪ್ರಥಮವಾಗಿ ವಿಶ್ವ ಒಂದು ಆರೋಗ್ಯ ಸಂಸ್ಥೆಯ ಸಹಯೋಗದೊಂದಿಗೆ ಪ್ರಾರಂಭ ಮಾಡಲಾಯಿತು. ಅಂದಿನಿಂದ ಇಂದಿನವರೆಗೂ ಈ ಎಚ್ ಐ ವಿ ಮತ್ತು ಏಡ್ಸ್ ಬಾಧಿತರಿಗೆ ಅವರಿಗೆ ನೆನಪಿಗೋಸ್ಕರ ಅದರಲ್ಲಿ ಅವರ ಅನುಭವಿಸುವಂತಹ ನೋವುಗಳನ್ನ ಜನರಿಗೆ ಯಾವ ರೀತಿಯಾಗಿ ಸಮಾಜದಲ್ಲಿ ಡಿಸ್ಕ್ರಿಮಿನೇಷನ್ಸ್ ಅವ್ರಿಗಿದೆ ಅದನ್ನ ತಿಳುವಳಿಕೆ ತಿಳಿಸೋಸ್ಕರ ಮತ್ತು ಅದರಿಂದ ಸಾವನ್ನಪ್ಪಿದವರಿಗೆ ಸಂತಾಪ ಸೂಚಕವಾಗಿ ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೇನೆ ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಒಂದರಂದು ಮಾಡಬೇಕಾಗಿತ್ತು, ಭಾನುವಾರ ಬಂತು ಮತ್ತು ಅದೇ ರೀತಿ ಒಂದು ಎರಡು ದಿವಸಗಳು ಮಳೆಯ ಕಾರಣ ಯಾವುದೇ ಜಾಥಾ ಕಾರ್ಯಕ್ರಮಗಳಿಗೆ ಡಿ ಸಿ ಅವರು ಪರ್ಮಿಷನ್ ಕೊಟ್ಟಿರಲಿಲ್ಲ. ಸ್ಕೂಲ್ ಕಾಲೇಜ್ ರಜೆ ಇದ್ದಿರೋದ್ರಿಂದ ಐದನೇ ತಾರೀಕಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಚ್ ಐ ವಿ ಏಡ್ಸ್ ಅವರಿಗೆ ನೈತಿಕ ಬೆಂಬಲ ಸೂಚಿಸಲು, ಅವರನ್ನ ಸಮಾಜದಲ್ಲಿ ಕಳಂಕಿತರಲ್ಲದೆ ಜೀವನವನ್ನ ನಡೆಸುವುದಕ್ಕೋಸ್ಕರನೇ ಈ ವಿಶ್ವ ಏಡ್ಸ್ ದಿನಾಚರಣೆಯನ್ನ ಅವೇರ್ನೆಸ್ ಸಮಾಜದಲ್ಲಿ ಬೇರೆಯವರಿಗೆ ಮಾಹಿತಿ ಹೋಗ್ಬೇಕನ್ನೋ ಉದ್ದೇಶದಿಂದ ಈ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷದ ಪ್ರತಿಯೊಂದು ವರ್ಷಕ್ಕೆ ನಾವು ಈ ಒಂದು ಎಚ್ ಐ ವಿ ಏಡ್ಸ್ನ ಒಂದು ಘೋಷಣೆಯನ್ನ ಕೂಗ್ತೀವಿ. ಪ್ರತಿ ವರ್ಷ ಒಂದೊಂದು ಘೋಷಣೆಯನ್ನ ಮಾಡ್ತೀವಿ. ಈ ವರ್ಷದ ಘೋಷಣೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನನ್ನ ಆರೋಗ್ಯ ನನ್ನ ಹಕ್ಕು. ಇದು ಈ ವರ್ಷದ ಘೋಷವಾಕ್ಯ. ಈ ವಾಕ್ಯದೊಂದಿಗೆ ನಾವು ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇನ್ನ ಇಂಗ್ಲಿಷಲ್ಲಿ take right path, my health my right ಅನ್ನುವಂಥದ್ದು ಈ ವರ್ಷದ ಘೋಷವಾಕ್ಯ. ಇನ್ನ ಎಚ್ ಐ ವಿ ಮತ್ತು ಎಲ್ಲಾ ಕಾಯಿಲೆಗಳು ಹರಡುವ ರೀತಿಯಲ್ಲೇನೆ ಎಚ್ ಐ ವಿ ಸಹಿತ ಒಂದು ವೈರಸ್ ಇಂದ ಹರಡುವಂತಹ ಕಾಯಿಲೆ ಆಗಿದೆ. ಈ ಎಚ್ ಐ ವಿ ಸೋಂಕು ನಾಲ್ಕು ವಿಧಾನಗಳಿಂದ ಹರಡುತ್ತೆ. ಮೊದಲನೇದಾಗಿ ಅಸುರಕ್ಷಿತ ಲೈಂಗಿಕ ಸಂಪರ್ಕವನ್ನು ಮಾಡುವಂತವರಿಗೆ ಈ ಎಚ್ ಐ ವಿ ಸೋಂಕು ಹರಡುವಂತ ಸಾಧ್ಯತೆ ಇರುತ್ತೆ. ಎರಡನೇದಾಗಿ ಒಬ್ಬರು ಬಳಸಿರುವಂತಹ ಸೂಜಿ, ಸಿರಿಂಜಸ್ಸು, ಬ್ಲೇಡ್ಗಳನ್ನ ಇನ್ನೊಬ್ಬರು ಬಳಕೆ ಮಾಡುವುದರಿಂದ ಎಚ್ ಐ ವಿ ಹರಡುವಂತ ಸಾಧ್ಯತೆ ಇರುತ್ತೆ. ಮೂರನೇದಾಗಿ ಸೋಂಕಿತ ರಕ್ತವನ್ನ ಪಡೆಯುವುದರಿಂದ, ನಾವು ರಕ್ತವನ್ನ ಪಡೆಯುವಾಗ ಆ ರಕ್ತವನ್ನು ಪರೀಕ್ಷೆ ಎಚ್ ಐ ವಿ ಪರೀಕ್ಷೆ ಮಾಡದೇನೆ ನಾವು ಅದೇ ರೀತಿ ಪಡೆದ್ರೆ ಅದು ಸೋಂಕಿತ, ಅಂದ್ರೆ ಎದುರುಗಡೆಯವರಿಗೆ ಎಚ್ ಐ ವಿ ವೈರಸ್ ಇದ್ರೆ ಅದು ನಮಗೆ ಬರುವಂತ ಸಾಧ್ಯತೆ ಇರುತ್ತೆ. ನಾಲ್ಕನೇದು, ಎಚ್ ಐ ವಿ ಇರುವಂತಹ ಒಂದು ಸೋಂಕಿತ ತಾಯಿಗೆ, ಅಂದರೆ ತಾಯಿ ಗರ್ಭಿಣಿ ಆಗೋಕ್ಕಿಂತ ಮುಂಚೆನೆ ಆ ತಾಯಿಗೆ ಎಚ್ ಐ ವಿ ಸೋಂಕು ಬಂದಿದ್ರೆ ಮುಂದೆ ಆ ತಾಯಿ ಇಂದ ಹುಟ್ಟುವಂತ ಮಗುಗೆ ಬರುವಂತ ಎಚ್ ಐ ವಿ ಬರುವಂತ ಸಾಧ್ಯತೆಗಳು ಇರುತ್ತೆ. ಇದೇ ನಾಲ್ಕು ಮಾರ್ಗಗಳಿಂದ ಬರುತ್ತೆ. ಎಚ್ ಐ ವಿ ಇರುವಂತವ್ರ ಜೊತೆ ನಾವು ಮಾತಾಡೋದ್ರಿಂದಾಗ್ಲಿ, ಅವ್ರ ಜೊತೆ ಕೈ ಜೋಡಿಸೋದ್ರಿಂದಾಗ್ಲಿ, ಅವರ ಬಟ್ಟೆಗಳನ್ನು ನಾವು ಹಾಕೊಳ್ಳೋದ್ರಿಂದಾಗ್ಲಿ, ಒಂದೇ ಪ್ಲೇಟಲ್ಲಿ ಎಚ್ ಐ ವಿ ಇರುವಂತವ್ರು ನಾವು ಊಟ ಮಾಡೋದ್ರಿಂದಾಗ್ಲಿ, ಅವ್ರ ಜೊತೆ ನಾವು ಒಂದೇ ಕೋಣೆಯಲ್ಲಿ ವಾಸ ಮಾಡೋದ್ರಿಂದಾಗ್ಲಿ, ಬಾತ್ರೂಮು ಟಾಯ್ಲೆಟ್ ರೂಮುಗಳನ್ನ ಅವರು ಮತ್ತು ನಾವು ಒಂದೇ ಯೂಸ್ ಮಾಡುವಂಥದ್ರಾಗ್ಲಿ, ಯಾವುದರಿಂದನೂ ಎಚ್ ಐ ವಿ ಇರುವಂಥವರಿಂದ ಕಾಯಿಲೆ ನಮಗೆ ಬರಲ್ಲ. ಈ ರೀತಿಯಾಗಿ ಅದು ಹರಡಲ್ಲ. ಇನ್ನು ಕರ್ನಾಟಕದಲ್ಲಿ ಆರೋಗ್ಯ ಇಲಾಖೆಯಿಂದ ಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ಮೂರು ಲಕ್ಷ ಹದಿನೈದು ಸಾವಿರದ ಒಂಬೈನೂರ ಒಂಬತ್ತು ಜನರಿಗೆ ಎಚ್ ಐ ವಿ ಪರೀಕ್ಷೆಯನ್ನ ಮಾಡಲಾಗಿದೆ ಈ ವರ್ಷದಲ್ಲಿ ಕರ್ನಾಟಕದಲ್ಲಿ. ಅದರಲ್ಲಿ ಏಳು ಸಾವಿರದ ಏಳುನೂರ ಇಪ್ಪತ್ತು ಜನರು ಸೋಂಕಿತರಾಗಿದ್ದಾರೆ. ಜನಸಾಮಾನ್ಯರು ಏಳು ಸಾವಿರದ ಏಳುನೂರ ಇಪ್ಪತ್ತು ಜನರಿಗೆ ಎಚ್ ಐ ವಿ ಬಂದಿದೆ ಅಂತ ಇದೆ. ಸೊ ಅದು ನಮ್ಮಲ್ಲಿ zero point three three percent ಅಷ್ಟು ನಮ್ಮಲ್ಲಿ ಅದು ಕಾಣಿಸ್ಕೊಂಡಿದೆ ಕರ್ನಾಟಕದಲ್ಲಿ. ಅದೇ ರೀತಿ ಏಳು ಏಳು ಲಕ್ಷ ಹನ್ನೊಂದು ಸಾವಿರದ ಐದುನೂರ ಹತ್ತು ಗರ್ಭಿಣಿ ಸ್ತ್ರೀಯರಿಗೆ ಪರೀಕ್ಷೆ ಮಾಡಿದ್ದೇವೆ. ಅದರಲ್ಲಿ ಇನ್ನೂರ ನಲವತ್ತೇಳು ಗರ್ಭಿಣಿ ಸ್ತ್ರೀಯರು ಸಹಿತ ಎಚ್ ಐ ವಿ ಪಾಸಿಟಿವ್ ಬಂದಿರುವಂತವ್ರು ಆಗಿದ್ದಾರೆ. ನಂತರ ನಮ್ಮ ಕೋಲಾರ ಜಿಲ್ಲೆಯನ್ನು ತೆಗೆದುಕೊಂಡಾಗ ಕೋಲಾರ ಜಿಲ್ಲೆಯಲ್ಲಿ ಈ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಈ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಪ್ಪತ್ತೈದು ಸಾವಿರದ ನಾನೂರ ತೊಂಬತ್ನಾಲ್ಕು ಜನರನ್ನ ಎಚ್ ಐ ವಿ ಪರೀಕ್ಷೆ, ಜನಸಾಮಾನ್ಯರನ್ನ ಎಚ್ ಐ ವಿ ಪರೀಕ್ಷೆ ಮಾಡಿಸಿದ್ದೇವೆ. ಅದರಲ್ಲಿ ಇನ್ನೂರ ಎಪ್ಪತ್ತೆಂಟು ಜನ ನಮ್ಮ ಕೋಲಾರ ಜಿಲ್ಲೆಯವರು ಎಚ್ ಐ ವಿ ಬಾಧಿತರಾಗಿದ್ದಾರೆ. ಅಂದ್ರೆ ಎಚ್ ಐ ವಿ ಪಾಸಿಟಿವ್ ಬಂದಿರೋರು ಕಂಡು ಬಂದಿದೆ. ಇನ್ನ ಅದು zero point three seven percent ಅಷ್ಟು ನಮ್ಮಲ್ಲಿ ಕರ್ನಾ ಕೋಲಾರಲ್ಲಾಗಿದೆ. ಅದರಲ್ಲಿ ಹದಿನಾ ಸಾವ ಅಂದ್ರೆ ಹದಿನಾರು ಸಾವಿರದ ಮುನ್ನೂರ ಎಂಬತ್ತೆರಡು ಗರ್ಭಿಣಿ ಸ್ತ್ರೀಯರಿಗೆ ಮಾಡಿದ್ದೇವೆ. ಒಂಬತ್ತು ಗರ್ಭಿಣಿ ಸ್ತ್ರೀಯರು ನಮ್ಮ ಕೋಲಾರ ಜಿಲ್ಲೆಯು ಸಹಿತ ಪಾಸಿಟಿವ್ ಇರುವಂತವ್ರು ಕಂಡು ಬಂದಿದ್ದಾರೆ. ಇನ್ನು ನಮ್ಮ Mulbagal ತಗೊಂಡಾಗ, Mulbagal ತಾಲೂಕನ್ನ ತಗೊಂಡಾಗ ಮೂರು ಸಾವಿರದ ಏಳುನೂರ ಅರವತ್ತೇಳು ಜನಸಾಮಾನ್ಯರಿಗೆ ನಾವು ಎಚ್ ಐ ವಿ ಪರೀಕ್ಷೆಯನ್ನು ಮಾಡಿದ್ದೇವೆ. ಅದರಲ್ಲಿ ನಮ್ಮ ತಾಲೂಕಲ್ಲೂ ಸಹಿತ ಹದಿನೈದು ಜನ ಎಚ್ ಐ ವಿ ಪಾಸಿಟಿವ್ ಇರೋರು ಕಂಡು ಬಂದಿದ್ದಾರೆ. ಮತ್ತೆ ಎರಡ್ ಸಾವಿರದ ಮುನ್ನೂರ ಅರವತ್ತೈದು ಗರ್ಭಿಣಿ ಸ್ತ್ರೀಯರಿಗೆ ಪರೀಕ್ಷೆ ಮಾಡಿದ್ದೇವೆ. ಅದರಲ್ಲಿ ಒಂದು ಗರ್ಭಿಣಿ ಸ್ತ್ರೀಗೆ ನಮ್ಮಲ್ಲಿ ಎಚ್ ಐ ವಿ ಇದೆ ಅಂತ ಕಂಡು ಬಂದಿದೆ. ಸೊ ಇಷ್ಟೆಲ್ಲ ಎಚ್ ಐ ವಿ ಪರೀಕ್ಷೆಗಳು ಸಹಿತ ನಮ್ಮಲ್ಲಿ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತವಾಗಿ ಮಾಡ್ತೀವಿ. ಯಾವುದೇ ರೀತಿಯಾದಂತಹ ಇದಕ್ಕೆ ದುಡ್ಡಾಗ್ಲಿ ಫೀಸ್ ಆಗ್ಲಿ ಇರಲ್ಲ. ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಚ್ ಐ ವಿ ಪರೀಕ್ಷೆ ಆಗುತ್ತೆ. ಆ ಪರೀಕ್ಷೆ ಆದ್ಮೇಲೆ ಹಾ ಇಷ್ಟು ಸಾರ್ ಹೇಳಿ ಇವ್ರು ಹೇಳಿದ್ರು ಇಷ್ಟೆಲ್ಲ ಎಚ್ ಐ ವಿ ಪಾಸಿಟಿವ್ ಬಂದ್ರು, ಇವ್ರ ಜನರಿಗೆ ಏನು ಮುಂದೆ ಏನು ಇವ್ರದ್ದು, ಇವ್ರಿಗೋಸ್ಕರನೇ ನಮ್ಮಲ್ಲಿ ಎ ಆರ್ ಟಿ ಚಿಕಿತ್ಸೆ ಅಂತ ಒಂದಿದೆ, ಆಂಟಿ ರಿಟ್ರೋವೈರಲ್ ಥೆರಪಿ ಅಂತ ಹೇಳ್ತೀವಿ. ಅವರ ಜನಸಾಮಾನ್ಯ ಎಚ್ ಐ ವಿ ಬಾಧಿತರ ಗುಣಮಟ್ಟವನ್ನ ಇಂಪ್ರೂವ್ಮೆಂಟ್ ಅಂದ್ರೆ ಅವರ ಗುಣಮಟ್ಟವನ್ನ ಬೆಳೆಸಕ್ಕೆ ಅಥವಾ ಜೀವನ ಮಟ್ಟವನ್ನ ಸುಧಾರಿಸೋಕೆ ನೈತಿಕ ಬೆಂಬಲ ಕೊಡಲಿಕ್ಕೇನೆ ಒಂದು ಎ ಆರ್ ಟಿ ಟ್ರೀಟ್ಮೆಂಟ್ ಅನ್ನೋದು ವರದಾನವಾಗಿದೆ. ಯಾಕಂದ್ರೆ ಎಚ್ ಐ ವಿ ಕಾಯಿಲೆಯನ್ನು ಸಂಪೂರ್ಣ ಗುಣ ಮಾಡ್ಲಿಕ್ಕೆ ಆಗಲ್ಲ, ಆದರೆ ಅವರು ಬಂದಿರ ಬಂದ ಮೇಲೇನು ಮತ್ತೆ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ಬದುಕಬೇಕಾದ್ರೆ ಈ ಎ ಆರ್ ಟಿ ಚಿಕಿತ್ಸೆಯನ್ನು ತಗೊಳ್ತಾ ಇದ್ರೆ ಅವರಲ್ಲಿರುವಂತಹ ವೈರಲ್ ಲೋಡ್, ವೈರಸ್ಸಿನ ಸಂಖ್ಯೆ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ನಂತರ ಅವ್ರು ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ವೈರಸ್ ಕಡಿಮೆ ಮಾಡೋಕ್ಕಾಗಲ್ಲ, ಅದನ್ನ ನಿಯಂತ್ರಣವನ್ನು ಮಾಡ್ತೀವಿ. ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇನ್ನೂ ಸ್ವಲ್ಪ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಪ್ರಯಾಣ ಮಾಡ್ಬೇಕಾಗ್ತಿತ್ತು. ಅದಕ್ಕೆ ಅನುಕೂಲಕ್ಕಾಗಿ ಏನ್ ಮಾಡಿದೆ ಅಂದ್ರೆ ಸರ್ಕಾರ ಇವಾಗ ತಾಲೂಕಾ ಮಟ್ಟದಲ್ಲೇ ಎ ಆರ್ ಟಿ ಚಿಕಿತ್ಸೆಯನ್ನ ಪ್ರಾರಂಭ ಮಾಡಿದೆ. ತಾಲೂಕಾ ಮಟ್ಟದಲ್ಲೇ ನಾವು ಎ ಆರ್ ಟಿ ಚಿಕಿತ್ಸೆಯನ್ನು ಎಚ್ ಐ ವಿ ಬಾಧಿತರಿಗೆ ಅಲ್ಲೇನೆ ಎ ಆರ್ ಟಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೇವೆ. Mulbagal ತಾಲೂಕಲ್ಲೂ ಸಹಿತ ತಾಲೂಕು ಆಸ್ಪತ್ರೆಯಲ್ಲೂ ಇದೆ. ಈ ರೀತಿಯಾಗಿ ಆಮೇಲೆ ಕರ್ನಾಟಕ ಸರ್ಕಾರದಿಂದ ಈ ಒಂದು ಎಚ್ ಐ ವಿ ಬಾಧಿತರಿಗೆ ಸಾಕಷ್ಟು ಸವಲತ್ತುಗಳನ್ನು ಮತ್ತು ಸಾಕಷ್ಟು ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಮೊದಲನೇದಾಗಿ ಅನ್ನ ಅಂತ್ಯೋದಯ ಕಾರ್ಡ್ ಅಂತ ಒಂದು ಅವರಿಗೆ ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಅವರಿಗೆ ಬಿ ಪಿ ಎಲ್ ಮಟ್ಟಕ್ಕಿಂತನೂ ಕೆಳಗಡೆ ಇನ್ನೂ ಅವ್ರಿಗೆ ಸಾಕಷ್ಟು ಬೆನಿಫಿಟ್ಸ್ ಅವರಿಗೆ ಸಹಾಯವಾಗಲು ಆ ಒಂದು ಯೋಜನೆ ಇದೆ. ಎರಡನೇದಾಗಿ ವಿಶೇಷ ಪಾಲನಾ ಯೋಜನೆ ಅಂತ ಒಂದು ಮಕ್ಕಳಿಗೆ ಎಚ್ ಐ ವಿ ಇರುವಂತಹ ತಂದೆ ತಾಯಿ ಇರುವಂತಹ ಮಕ್ಕಳಿಗೆ, ಅವರು ಎಚ್ ಐ ವಿ ಇರ್ಬೋದು, ಮಕ್ಕಳಿಗೆ ಇಲ್ಲದೆ ಇರ್ಬೋದು, ಅವ್ರಿಗೂ ಸಹಿತ ಏನಾಗಿದೆ ಅಂದ್ರೆ ತಿಂಗಳಿಗೆ ಸಾವಿರ ರೂಪಾಯಿಯನ್ನ ಬರುವಂತ ಒಂದು ಕಾಬಾ ಯೋಜನೆಯನ್ನ ಕೊಟ್ಟಿದ್ದೇವೆ. ಅದು ಗೌರ್ಮೆಂಟ್ ಇಂದ ಅದನ್ನು ಕೊಟ್ಟಿದೆ. ಆಮೇಲೆ ಧನಶ್ರೀ ಯೋಜನೆ ಅಂತ ಒಂದಿದೆ. ಆ ಧನಶ್ರೀ ಯೋಜನೆಯಲ್ಲಿ ಮೂವತ್ತು ಸಾವಿರ ಅವರಿಗೆ ಧನ ಸಹಾಯವನ್ನು ಮಾಡ್ತಾರೆ ಅವರ ಜೀವನವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ. ಆಮೇಲೆ ದೇವರಾಜ್ ಅರಸ್ ಅಭಿವೃದ್ಧಿ ನಿಗಮದಿಂದನೂ ಸಹಿತ ಅವರಿಗೆ ಸ್ವ ಧನ ಸಹಾಯ ಇದೆ. ಅದನ್ನು ತಗೊಂಡು ಅವ್ರು ಯಾವುದೇ ಒಂದು ತಮ್ಮ ಒಂದು ಯಾವುದೇ ಕಾರ್ಯಕ್ರಮ ವ್ಯವಹಾರಗಳನ್ನ ಮಾಡಿಕೊಂಡು ಅವರ ಜೀವನ ಮಟ್ಟ ಸುಧಾರಿಸಲಿಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾವೆ. ಎಚ್ ಐ ವಿ ಇರುವಂತವರನ್ನ ನಾವು ಒಂದು ಆ, ಕೆಳಮಟ್ಟದಿಂದ ಎಲ್ಲಾ ಸಮಾಜದಲ್ಲಿ ಅವರೂ ಸಹಿತ ಎಲ್ಲಾ ಕಾಯಿಲೆಯವರು, ಇವಾಗ ಬಿ ಪಿ ಇದೆ, ಶುಗರ್ ಇದೆ, ಬೇರೆ ಎಲ್ಲಾ ಕಾಯಿಲೆಗಳೂ ಇದೆ, ವಾಸಿ ಆಗದೆ ಇರುವಂತ ಇನ್ನೂ ಕಾಯಿಲೆಗಳಿದಾವೆ, ಅವ್ರು ಮಾತ್ರ ಎಲ್ಲರೂ ಇರ್ತಾರೆ. ಎಚ್ ಐ ವಿ ಅಂದ ತಕ್ಷಣ ಅವನನ್ನು ದೂರ ಮಾಡೋದು, ಅವನನ್ನು ನೋಡೋದು, ಹೊರಗಡೆ ಇಡೋದು, ಅವನ್ನ ಎಚ್ ಐ ವಿ ಅಂದ ತಕ್ಷಣ ಅವನನ್ನು ನೋಡುವಂತ ನಮ್ಮ ಮಟ್ಟ ಏನಾಗಿದೆ ಅಂದ್ರೆ ಎಷ್ಟೋ ಸುಧಾರಿಸಿದೆ. ಅದಕ್ಕೋಸ್ಕರನೇ ಸರ್ಕಾರ I C ಪ್ರೋಗ್ರಾಮ್ಗಳಂತ ಸಾಕಷ್ಟು ಹಾಕೊಂಡಿದೆ. ಬೀದಿ ನಾಟಕಗಳನ್ನ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಇವಾಗ ಹೈಸ್ಕೂಲಲ್ಲಿ ಅಡೋಲಸೆಂಟ್ ಎಜುಕೇಶನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೇವೆ. ಮೇನ್ ಸ್ಟ್ರೀಮ್ ಟ್ರೈನಿಂಗ್ಸ್ ಅಂತ ಹೇಳ್ಬಿಟ್ಟು ವಯಸ್ಕರರಿಗೆ main stream training H I V ತಿಳುವಳಿಕೆ ಬಗ್ಗೆ ಕೌನ್ಸಿಲರ್ಸ್ ಆದವರು ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನಮ್ಮ ಆ, ಭಾರತ ಸರ್ಕಾರದ ಏನು ಒಂದು ಕನಸಿದೆ, ಸೊನ್ನೆಗೆ ತನ್ನಿ ಅಂತ. ಎಚ್ ಐ ವಿ ಹರಡುವಂತ ಸೋಂಕು ಏನು ಹರಡುವಂತಿದೆ ಅದನ್ನ ಸೊನ್ನೆಗೆ ತರೋಣ. ಎರಡ್ ಸಾವಿರ ಇಷ್ಟೆಲ್ಲ ಈ ವಿಶ್ವ ಏಡ್ಸ್ ದಿನದ ಮುಖ್ಯ ಉದ್ದೇಶ ಇದೆಲ್ಲ ಮಾಡ್ತಾ ಇರೋದಂದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನಾವು ಎಚ್ ಐ ವಿಯನ್ನ ಸೊನ್ನೆಗೆ ತರೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಹೇಳೋದು.